ಸರ್ಕಾರಿ ಮಾದರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಅಗ್ನಿಶಾಮಕದಿಂದ ಮಾಹಿತಿ. ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಪಟ್ಟಣದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಅಗ್ನಿ ಅವಘಡಗಳು ಸಂಭವಿಸಿದಾಗ ಕೈಗೊಳ್ಳಬಹುದಾದ ಸೂಕ್ತ ಕ್ರಮಗಳ ಬಗ್ಗೆ ಮಕ್ಕಳೊಂದಿಗೆ ಚರ್ಚಿಸಿದರು ಹಾಗೂ ಮನೆಯಲ್ಲಿ ಬಳಸಲಾಗುವ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ನಿಂದ ಆಗುವ ಅಗ್ನಿ ಅವಘಡಗಳಿಗೆ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು ಎಂದು ಪ್ರತ್ಯೇಕವಾಗಿ ವಿವರಿಸಿದರು. ಹಾಗೂ ಮನೆಯಲ್ಲಿರುವ ತಂದೆ ತಾಯಿಗಳು ಮಕ್ಕಳು ಈ ವಿಷಯವನ್ನ ತಿಳಿಸಬೇಕು ಹಾಗೂ ಎಲ್ಪಿಜಿ ಗ್ಯಾಸ್ ಬಳಕೆಯ ತಿಳುವಳಿಕೆಯನ್ನ ಗಮನಕ್ಕೆ ತರಬೇಕೆಂದು ಮಕ್ಕಳಿಗೆ ತಿಳಿಸಿದರು. ಲಕ್ಷ್ಮೇಶ್ವರದಲ್ಲಿ ಏನಾದರೂ ಅಗ್ನಿ ಅವಘಡಗಳು ಸಂಭವಿಸಿದಾಗ ಕೂಡಲೇ zero eight four eight seven two seven two one zero one ಈ ನಂಬರ್ಗೆ ಕರೆ ಮಾಡಬೇಕು ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ B M Kumbar, R M Shirahatti, H D Ningareddy, Swapna Kale, Ramappa Upnal, Kumari Purvi Mudkannavar ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
L P G ಸಿಲಿಂಡರ್ಗಿಂತ ಆರು ಇಂಚು ಎತ್ತರವಾಗಿ ಎಲ್ ಪಿ ಜಿ ಒಲೆಯನ್ನ ಯಾವತ್ತೂ ನೀವು ಫಿಟ್ ಮಾಡಿ ಉಪಯೋಗಿಸಬೇಕು. ಯಾವಾಗಲೂ ಎಲ್ ಪಿ ಜಿ ಬಳಕೆ ಮಾಡುವಾಗ ಮೊಬೈಲ್ ಬಳಕೆಯನ್ನ ಮಾಡಬಾರದು. ಮತ್ತು ಎಲ್ ಪಿ ಜಿ ಒಲೆ ಅಥವಾ ಎಲ್ ಪಿ ಜಿ ಪಕ್ಕದಲ್ಲಿ ಸೀಮೆ ಎಣ್ಣೆ ಅಥವಾ ಪೆಟ್ರೋಲ್, ಡೀಸೆಲ್ ಈ ರೀತಿಯಾದಂತ ನೀವು ಆಯಿಲ್ಗಳನ್ನ ಇಟ್ಟಿರಬಾರ್ದು. ಅಕಸ್ಮಾತ್ ಆಗಿ ಎಲ್ ಪಿ ಜಿ ಸೋರಿಕೆಯಾದಾಗ, ಎಲ್ ಪಿ ಜಿ ಸೋರ್ತಾ ಇದೆ, ಅದಕ್ಕೆ ನೀವು ಶಾಖ ನೀಡಿಲ್ಲ ಅಥವಾ ಏನೋ ಒಂದು ತಪ್ಪಾಗಿದೆ, ಆ ಕನೆಕ್ಟರ್ ಪೈಪು ಮುಚ್ಚಿದೆ, ಅದು ನಿಮ್ಗೆ ಹೆಂಗ್ ಗೊತ್ತಾಗತ್ತೆ? ವಾಸನೆ, ಇಥೈಲ್ ಮೆರ್ಕ್ಯಾಪ್ಟನ್ ವಾಸನೆ ಬಂದಾಗ ಎಲ್ ಪಿ ಜಿ ಸೋರಿಕೆ ಆಗುತ್ತಿದೆ ಅಂತ ನಾವು ಅವಾಗ ನೀವು ಯಾವ ರೀತಿ ಅದನ್ನ ಬಂದ್ ಮಾಡ್ತೀರಿ? ಎಲ್ ಪಿ ಜಿ ಸೋರಿಕೆಯನ್ನ ಬಂದ್ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ? ಗುಡ್. ರೆಗ್ಯುಲೇಟರ್ ವಾಲ್ ಅನ್ನ ಮೊದಲನೇದಾಗಿ ಬಂದ್ ಮಾಡಬೇಕು. ಯಾವತ್ತು ಎಲ್ ಪಿ ಜಿ ಉಪಯೋಗವನ್ನು ಮಾಡುವಾಗ ರೆಗ್ಯುಲೇಟರ್ ಆನ್ ಮಾಡಬೇಕು. ಎಲ್ ಪಿ ಜಿ ಉಪಯೋಗ ನಿಮಗೆ ಅವಶ್ಯಕತೆ ಇಲ್ಲ ಅಂದ್ರೆ ರೆಗ್ಯುಲೇಟರ್ ಅನ್ನ ಆಫ್ ಮಾಡಬೇಕು. ಹಲವಾರು ಬಾರಿ ಏನ್ ಮಾಡ್ತಾರೆ, ಅದು ಕನೆಕ್ಟರ್ ಪೈಪ್ ನೀವು ಆರಿಸ್ತಾ ಇದ್ರಿ, ನಿಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನು ಕರೆಸಿದ್ರಿ, ಪುರಸಭೆಯ ಸಹಾಯನ ತೆಗೆದುಕೊಂಡಿದ್ರಿ, ಆದ್ರೂ ಬೆಂಕಿ ಆರ್ತಾ ಇಲ್ಲ. ನೀವು ಅವಾಗ ಏನ್ ಮಾಡ್ತೀರಿ? ಅಗ್ನಿಶಾಮಕ ಕರೀತೀರಿ. ಹೆಂಗ್ ಕರೀತೀರಿ? ಫೋನ್ ಮುಖಾಂತರ. ಯಾವ ಯಾವ ರೀತಿ ಕಾಲ್ ಮಾಡ್ತೀರಪ್ಪ ನೀವು? ಯಾವ ನಂಬರ್ ಕಾಲ್ ಮಾಡ್ತೀರಿ?
Zero eight four eight.